ಎಲ್ರಿಗೂ ಮತ್ತೆ ನಮಸ್ತೆ. ಶಾಲಿನಿ ಜೀವನದ ದುರಂತ ಘಟನೆಯ ಎಪಿಸೋಡ್ ಎರಡನೇ ಭಾಗಕ್ಕೆ ಎಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಾನು ಕೊನೆ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ ಅವರ ಅಜ್ಜಿಯ ಸಾವಾಗತ್ತೆ ಅಂತ. ಆದರೆ ಎಲ್ಲರ ಮನಸ್ಸು ಅಂದ್ಕೊಂಡಿರೋದೇನೋ ಅವರ ಅಜ್ಜಿನ ಅವರ ಶಾಲಿನಿಯ ಪತಿನೇ ಸಾಯಿಸಿರ್ತಾರೆ ಅಂತ. ಆದರೆ ಅದು ತಪ್ಪು. ಅದು ಕೊಲೆಯಾಗಿರೋದು ಆ ಶಾಲಿನಿಯವರ ಮಾವ, ಅಂದರೆ ಅವರ ಅಜ್ಜಿಯ ಮಗನಿಂದ. ಅದಕ್ಕೆ ಕಾರಣನೇ ಬೇರೆ ಇದೆ. ಯಾಕೆಂದರೆ ಆ ಅಜ್ಜಿ ಶಾಲಿನಿಯ ಹೆಸರಿಗೆ ತನ್ನ ಆಸ್ತಿಯನ್ನು ವಿಲ್ ಮಾಡಿರ್ತಾರೆ. ಸೊ ಹಾಗಾಗಿ ಅವರ ಮಾವ ನನಗೆ ಆಸ್ತಿ ಸಿಗಲಿಲ್ಲ ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಆ ಒಂದು ಶಾಲಿನಿಯ ಪತಿಗೆ ಹೇಗಾದರೂ ಮಾಡಿ ನೀನು ಶಾಲಿನಿಯನ್ನು ಬೆಂಗಳೂರು ಕರ್ಕೊಂಡೋಗು, ನಾನು ನಮ್ಮ ತಾಯಿ ಹತ್ರ ನನ್ನ ಆಸ್ತಿ ಬಗ್ಗೆ ಮಾತಾಡಬೇಕು ಅಂತ ಹೇಳಿರ್ತಾರೆ. ಹಾಗಾಗಿ ಶಾಲಿನಿಯ ಪತಿ ಬೆಂಗಳೂರಿಗೆ ಬಾ ಅಂತ ಶಾಲಿನಿಯನ್ನ ಫೋರ್ಸ್ ಮಾಡ್ತಾ ಇರ್ತಾರೆ. ಸೊ ಶಾಲಿನಿ ನಾನು ಬರೋದಿಲ್ಲ ಅಜ್ಜಿ ಒಬ್ಬಳನ್ನ ಬಿಟ್ಟು ಅಂತ ಫೋರ್ಸ್ ಮಾಡಿ ಕೋಪದಲ್ಲಿ ಹೇಳಿದಾಗ, ಸೊ ಶಾಲಿನಿಯವರ ಮಾವ ಒಂದು ಸಮಯದಲ್ಲಿ ಬಂದು ಅವರ ಅಜ್ಜಿಯ ಜೊತೆ ಜಗಳ ಆಡಿ ಆ ಅಜ್ಜಿಯನ್ನು ಸಾಯಿಸಿ ಮಾರುವೇಷದಲ್ಲಿ ಹೊರಟೋಗಿರ್ತಾರೆ. ಸೊ ಅದು ಕೊನೆಗೆ ಪೊಲೀಸ್ ಮುಖಾಂತರ ಗೊತ್ತಾಗತ್ತೆ. ಗೊತ್ತಾಗಿ ಅವರ ಮಾವನನ್ನು ಪೊಲೀಸರು ಅರೆಸ್ಟ್ ಮಾಡ್ತಾರೆ. ಸೊ ಮುಂದೆ ಏನಾಗತ್ತೆ ಅಂತ ಹೇಳಿದ್ರೆ ಇಲ್ಲಿಂದ ಶುರು ಆಗತ್ತೆ. ಏಕೆ ಅಂದರೆ ಇಲ್ಲಿವರೆಗೂ ಅವರ ಅಜ್ಜಿಗೆ ಮಾವನ ಒಂದು ಕಾಟ ಇತ್ತು, ಆ ಅಜ್ಜಿ ತೀರ್ಕೊಂಡ್ರು. ಸೊ ಮುಂದೆ ಶುರು ಆಗೋದು ಶಾಲಿನಿಯ ಸರದಿ. ಯಾಕೆ ಅಂತ ಹೇಳಿದ್ರೆ ಶಾಲಿನಿಯ ಹೆಸರಿಗೆ ಅವರ ಅಜ್ಜಿ ಬರೆದಂಥ ವಿಲ್ಲಲ್ಲಿ ಏನು ಆಸ್ತಿ ಇತ್ತು, ಸೊ ಆ ಆಸ್ತಿ ಮೇಲೆ ಅವಳ ಪತಿಯ ಕಣ್ಬಿದ್ದಿರುತ್ತೆ. ಜೊತೆಗೆ ಇವಳು 3 ತಿಂಗಳು ಗರ್ಭಿಣಿ ಕೂಡ ಆಗಿರ್ತಾಳೆ. ಸೊ ಇದಾಗ್ತಾ ನಡಿಬೇಕಾದ್ರೆ ಮತ್ತೆ ಶಾಲಿನಿ ಪತಿ ಇಲ್ಲ ಬೆಂಗಳೂರಿಗೆ ಬಂದ್ಬಿಡು ಅಂತ ಸ್ವಲ್ಪ ಫೋರ್ಸ್ ಮಾಡ್ತಾರೆ. ಇಲ್ಲ ಶಾಲಿನಿ ನಾನು ಬರೋದಿಲ್ಲ, ಅಟ್ಲೀಸ್ಟ್ ನಾನು ಒಬ್ಬಳೇ ಆರಾಮಾಗಿರ್ತೀನಿ, ನೀವು ಬೇಕಾದರೆ ಬಂದು ಹೋಗಿ ಅಂತ ಮಾತಾಡ್ತಾರೆ. ಆದರೆ ಶಾಲಿನಿಯ ಪತಿ ಮಾತ್ರ ಇಲ್ಲ ನೀನು ಬೆಂಗಳೂರು ಬರಲೇಬೇಕು ಅನ್ನೋ ಒಂದು ಉದ್ದೇಶದಿಂದ ತುಂಬ ಕಾಟ ಕೊಡ್ತಾ ಇರ್ತಾರೆ, ತುಂಬ ಫೋರ್ಸ್ ಮಾಡ್ತಾ ಇರ್ತಾರೆ, ಡ್ರಿಂಕ್ಸ್ ಮಾಡಿ ಎಲ್ಲ ಕಾಲ್ ಮಾಡಿ ಬೈಯೋದೆಲ್ಲ ಮಾಡ್ತಾ ಇರ್ತಾರೆ. ಸೊ ಅದಾದ ಮೇಲೆ ಶಾಲಿನಿ ಒಂದು ದಿನ ಯೋಚನೆ ಮಾಡ್ತಾಳೆ, ಹೌದಾ ನಾನು ಬೆಂಗಳೂರಿಗೆ ಹೋಗ್ಬೇಕಾ, ಸರಿ ಆಯಿತು, ನನ್ನ ತಾಳಿ ಕಟ್ಟಿ ಮದುವೆ ಆಗಿದ್ದಾರೆ, ನಾನು ಇಷ್ಟಪಟ್ಟು ಮದುವೆ ಆಗಿದ್ದೀನಿ, ಅವರು ಇಷ್ಟೊಂದು ಫೋರ್ಸ್ ಮಾಡ್ತಿದ್ದಾರೆ ಅಂದರೆ ನನ್ನ ಬಿಟ್ಟು ಅವ್ರ ಕೈಲಿ ಇರೋಕೆ ಆಗ್ತಾ ಇಲ್ವೇನೋ ಅಂತ ಹೇಳಿ ಶಾಲಿನಿ ಬೆಂಗಳೂರಿಗೆ ಹೋಗೋಕ್ಕೆ ಒಪ್ಕೊಳ್ತಾಳೆ. ಸೊ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾನೆ ಅವರ ಪತಿ. ಅದಾದ ಬಳಿಕ ಒಂದು ದಿನ ಅವರ ಮನೆಯಲ್ಲಿ ಅವರ ಪತಿ ಜಾಸ್ತಿ ಡ್ರಿಂಕ್ಸ್ ಮಾಡ್ಕೊಂಡು ಬಂದು ಶಾಲಿನಿ ಜೊತೆ ಜಗಳ ಮಾಡ್ತಾನೆ. ಸೊ ಆ ಜಗಳ ಮಾಡ್ತಾರೋ ಉದ್ದೇಶ ಏನು, ಯಾಕೆ ಜಗಳ ಮಾಡಿದ್ರು, ಅಲ್ಲಿಂದ ಏನಕ್ಕೆ ಅವ್ರಿಗೆ ಜಗಳ ಶುರುವಾಯಿತು? ನೀವು ಅಂದ್ಕೊಂಡಿರ್ತಾರ ಆಸ್ತಿ ಬಗ್ಗೆ ಅಂತ. ಆಸ್ತಿ ಬಗ್ಗೆ ಎಲ್ಲ ಬೇರೊಂದು ಕಾರಣ ಇದೆ. ಆ ಬಲವಾದ ಕಾರಣವನ್ನು ನಾನು ಮುಂದಿನ ಭಾಗದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ನಮ್ಮನ್ನು ಸಪೋರ್ಟ್ ಮಾಡ್ತಾ ಕಾಯ್ತಾ ಇರಿ. ಆದಷ್ಟು ಬೇಗ ಮುಂದಿನ ಎಪಿಸೋಡಲ್ಲಿ ಎಲ್ಲ ವಿಷಯನ ತಿಳಿಸ್ತೀನಿ.